ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಮೋಶೆಯ ಜೊತೆಯಲ್ಲಿ ಉರಿಯುವ ಪೊದೆಯಲ್ಲಿ ಮಾತಾಡಿದವರೇ ಬನ್ನಿರಿ, ದಾವೀದನ ಮೇಲೆ ನೆಲೆಸಿದ ಆತ್ಮರೇ ನಮ್ಮಲ್ಲಿ ಬಂದು ನೆಲೆಸಿರಿ, ನಮ್ಮಲ್ಲಿ ಬಂದು ನೆಲೆಸಿರಿ, ಆತ್ಮರೇ ನಮ್ಮಲ್ಲಿ ಬಂದು ನೆಲೆಸಿರಿ, ಪವಿತ್ರಾತ್ಮರೇ ಬನ್ನಿರಿ, ನಮ್ಮಲ್ಲಿ ಬಂದು ನೆಲೆಸಿರಿ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಒಂದು ಕೊರಿಂಥ ಮೂರನೇ ಅಧ್ಯಾಯ ವಚನ ಹತ್ತರ ಮೇಲ್ಪಟ್ಟು. ಇಲ್ಲಿ ನಿನ್ನೆ ದಿನ ಧ್ಯಾನಿಸಿದೆವು, ಬೀಜ ನೆಡುವವರು ಒಬ್ಬರು, ಅದಕ್ಕೆ ನೀರು ಹಾಕುವವರು ಮತ್ತೊಬ್ಬರು, ಆದರೆ ಬೆಳವಣಿಗೆ ಕೊಡುವರು ಕೊಡುವವರು ದೇವರೇ ಆಗಿದ್ದಾರೆ. ದೇವರು ಬೆಳವಣಿಗೆ ಕೊಡುವವರಾಗಿದ್ದರೂ ಸಹ ನಮ್ಮ ಜೀವಿತದಲ್ಲಿ ಬೀಜ ನೆಟ್ಟವರು, ನೀರೆರೆದವರು ಇಬ್ಬರು ಬಹಳ ಅತ್ಯಗತ್ಯ. ಅಂತೂ ಅವರವರು ಮಾಡುವ ಕೆಲಸಕ್ಕೆ ತಕ್ಕ ಪ್ರತಿಫಲ ದೇವರು ಅವರಿಗೆ ಕೊಡುತ್ತಾರೆ. ಆದ ಕಾರಣ ನಿಮ್ಮ ಸೇವಾ ಕಾರ್ಯದಲ್ಲಿ, ನಿಮ್ಮ ಕುಟುಂಬ ಜೀವಿತದ ಕೆಲಸಗಳಲ್ಲಿ, ಆ ಒಂದು ಹೆಂಡತಿಯಾಗಿ ಕಿಚನ್ ವರ್ಕ್ ಜಾಸ್ತಿ ಇರ್ಬೋದು, ಗಂಡನಾಗಿ ಹೊರಗಡೆ ದುಡಿಬೇಕಾದ ಕೆಲಸ ಜಾಸ್ತಿ ಇರ್ಬೋದು. ನಿಮ್ಮ ನಿಮ್ಮ ಕೆಲಸಗಳಲ್ಲಿ ಮನುಷ್ಯರನ್ನು ಮೆಚ್ಚಿಸುವುದಕ್ಕಾಗಿ ಅಲ್ಲ, ದೇವರನ್ನು ಮೆಚ್ಚಿಸುವುದಕ್ಕಾಗಿ ಪ್ರಾಮಾಣಿಕತೆಯಿಂದ ನಿಮ್ಮ ಸೇವೆಗಳನ್ನು ಮಾಡಿರಿ. Praise the Lord, hallelujah. ದೇವರು ನನಗಿತ್ತ ವರದಾನಗಳಿಗೆ ಅನುಸಾರವಾಗಿ ನಾನು ಚತುರ ಶಿಲ್ಪಿಯಂತೆ ಅಸ್ಥಿವಾರ ಹಾಕಿದೆ. ಸಂತ ಪೌಲ ಹೇಳ್ತಾನೆ, ನಾನು ಅಸ್ಥಿವಾರ ಹಾಕಿದೆ, ಅದರ ಮೇಲೆ ಇನ್ನೊಬ್ಬನು ಕಟ್ಟುತ್ತಿದ್ದಾನೆ. ಆದರೆ ಕಟ್ಟುವ ಪ್ರತಿಯೊಬ್ಬನು ತಾನು ಹೇಗೆ ಕಟ್ಟುತ್ತಿದ್ದಾನೆ ಎಂಬುದರ ಬಗ್ಗೆ ಎಚ್ಚರಿಕೆಯಿಂದಿರಲಿ. ಈ ಅಸ್ಥಿವಾರ ಪ್ರಭು ಯೇಸು ಕ್ರಿಸ್ತರೇ ಹೊರತು ಬೇರೆ ಯಾರೂ ಆಗಿರಬಾರದು. ಅಸ್ಥಿವಾರ, ಕಟ್ಟಡ, ಇದು ನಮ್ಮ ಆಧ್ಯಾತ್ಮಿಕ ಜೀವನದ ಕುರಿತು ಮಾತನಾಡುವಂತ ಮಾತುಗಳಾಗಿದೆ. ಮತ್ತಾಯ ಏಳು ವಚನ ಇಪ್ಪತ್ನಾಲ್ಕರಲ್ಲಿ ಪ್ರಭು ಯೇಸು ಹೇಳಿದರು, ದೇವರ ಒಕ್ಕೆ ಎಂಬ ಬಂಡೆಯ ಮೇಲೆ ತನ್ನ ಮನೆಯನ್ನ ಕಟ್ಟುವವನು ಬುದ್ಧಿವಂತನಾಗಿದ್ದಾನೆ. ಪ್ರವಾಹ ಬಂತು, ಬಿರುಗಾಳಿ ಬಂತು, ಆದರೆ ಅದು ಬಂಡೆ ಮೇಲೆ ಕಟ್ಟಲ್ಪಟ್ಟ ಮನೆಯಾಗಿದ್ದ ಕಾರಣ ಸುಸ್ಥಿರವಾಗಿ ಸದೃಢವಾಗಿ ಬೇರೂರಿ ವಿಶ್ವಾಸದಲ್ಲಿ ನೆಲೆ ನಿಂತಿತು ಎಂಬುದಾಗಿ. ಆದರೆ ಮರಳಿನ ಮೇಲೆ ಅಸ್ಥಿವಾರ, ಈಗ ಮನೆ ಕಟ್ಟಬೇಕಾದ್ರೆ ನಾವು ಪಾಯ ಹಾಕ್ತೀವಲ್ಲ, ಪಾಯ ಎಷ್ಟು ಆಳಕ್ಕೆ ಅಗೆದು ಎಷ್ಟು ಭದ್ರವಾಗಿ ಪಾಯ ಕಟ್ಟುತ್ತೀವೋ ಅದರ ಮೇಲೆ ಎಷ್ಟು ಕಟ್ಟಡ ಬೇಕಾದ್ರೂ ನಾವು ಕಟ್ಟಿ ಕಟ್ಟಿದರೆ ಅದು ಸುರಕ್ಷಿತವಾಗಿರುತ್ತದೆ. ಒಂದೊಮ್ಮೆ ನಾವು ಹಾಕುವ ಅಡಿಪಾಯ ಭದ್ರವಾಗಿರದೆ ಮೇಲೆ ಕಟ್ಟಡ ಮಾತ್ರ ತೆಗೆಯುವಾಗ ಎಷ್ಟೋ ಮಲ್ಟಿ ಸ್ಟೋರ್ಡ್ ಬಿಲ್ಡಿಂಗ್ಗಳು ನೆಲ ಸಮೇತ ಕುಸಿದು ಬಿದ್ದಿರುವುದನ್ನು ನಾವು ಕಂಡಿದ್ದೇವೆ.
ಅದೇ ರೀತಿ ನಮ್ಮ ಆಧ್ಯಾತ್ಮಿಕ ಜೀವನ ಸಹ. ಮರಳಿನ ಮೇಲೆ ಮನೆಯನ್ನ ಕಟ್ಟಿದವನು ಬುದ್ಧಿಹೀನ. ನೆರೆ ಬಂತು, ಪ್ರವಾಹ ಬಂತು, ಆ ಮನೆಗಾದ ಪತನವು ಅಗಾಧ. ಆದ ಕಾರಣ ಅಸ್ಥಿವಾರ ಪ್ರಭು ಯೇಸು ಕ್ರಿಸ್ತರೇ, ಅಸ್ಥಿವಾರ ದೇವರ ವಾಕ್ಯವೇ, ಅಸ್ಥಿವಾರ ಕ್ರೈಸ್ತ ವಿಶ್ವಾಸ, ದೇವರ ವಾಕ್ಯದಲ್ಲಿ ವಿಶ್ವಾಸ, ಪ್ರಭು ಯೇಸು ಕ್ರಿಸ್ತರಲ್ಲಿ ವಿಶ್ವಾಸ. ಆ ಒಂದು ವಿಶ್ವಾಸದ ಮೇರೆಗೆ ಈ ಕಟ್ಟಡವನ್ನ ನಾವು ಕಟ್ಟಬೇಕು. ಉದಾಹರಣೆಗೆ ಪೇತ್ರ, ಯೇಸುವೆ ನೀವೇ ಲೋಕೋದ್ಧಾರಕನಾದ ಮೆಸ್ಸೆಯ ಅಭಿಷಕ್ತ ಲೋಕೋದ್ಧಾರಕ ಎಂದು ಹೇಳಿದಾಗ ಪ್ರಭು ಯೇಸು ಹೇಳುತ್ತಾರೆ, ಪೇತ್ರನೇ, ಇದನ್ನು ನಿನಗೆ ತಿಳಿಸಿರುವುದು ಸ್ವರ್ಗದ ಪಿತನು, ಸ್ವರ್ಗದ ಶಕ್ತಿ ಪವಿತ್ರಾತ್ಮರು ನಿನಗೆ ಪ್ರಕಟಪಡಿಸಿದ್ದಾರೆ. ನಿನ್ನ ಮೇಲೆ, ಈ ಬಂಡೆಯ ಮೇಲೆ ನಾನು ನನ್ನ ಧರ್ಮಸಭೆಯನ್ನ ಕಟ್ಟುತ್ತೇನೆ. ಪೇತ್ರನ ಮೇಲೆ ಅಲ್ಲ. ಪೇತ್ರ ವಿಶ್ವಾಸದಿಂದ ಅರಿಕೆ ಮಾಡಿದ ಆ ವಿಶ್ವಾಸದ ವಾಕ್ಯ, ನೀನು ನಂಬಿದ್ದೀಯಲ್ಲ ಯೇಸುವೆ ಅಭಿಷಕ್ತನಾದ ಲೋಕೋದ್ಧಾರಕ ಎಂದು, ನಿನ್ನ ವಿಶ್ವಾಸ ಸಾಕು. ಈ ದೈವ ವಾಕ್ಯ ವಿಶ್ವಾಸದ ಬಂಡೆಯ ಮೇಲೆ ಧರ್ಮಸಭೆಯನ್ನ ಕಟ್ಟಲಾಗುತ್ತದೆ. ಪಾತಾಳ ಶಕ್ತಿ ಅದನ್ನೆಂದಿಗೂ ಜಯಿಸಲಾಗದು. ಆಮೇನ್ ಎಂದು ಟೈಪ್ ಮಾಡುವ. Praise the Lord. ಪಾತಾಳದ ಶಕ್ತಿ ನನ್ನನ್ನು ಎಂದಿಗೂ ಜಯಿಸಲಾರದು. ಕಾರಣ ನನ್ನ ಜೀವನ, ನನ್ನ ಕುಟುಂಬ, ನನ್ನ ಸೇವಾ ಕಾರ್ಯದ ಅಸ್ತಿವಾರ ಪ್ರಭು ಯೇಸು ದೇವರ ವಾಕ್ಯವೇ ಆಗಿದೆ. ಈ ಅಸ್ತಿವಾರದ ಮೇಲೆ ಕೆಲವರು ಚಿನ್ನ, ಬೆಳ್ಳಿ, ರತ್ನ ಇವುಗಳನ್ನು ಉಪಯೋಗಿಸಿ ಕಟ್ಟುತ್ತಾರೆ. ಕೆಲವರು ಹುಲ್ಲು, ಕಟ್ಟಿಗೆ, ಜೊಂಡು ಇವುಗಳನ್ನು ಬಳಸುತ್ತಾರೆ. ಅವನವನ ಕೆಲಸದ ಗುಣ ಕಡೆಯ ದಿನ ಬಟ್ಟ ಬಯಲಾಗುವುದು. ಯೇಸುಕ್ರಿಸ್ತರ ದಿನ ಬೆಂಕಿಯ ದಿನವಾಗಿ ಪ್ರಜ್ವಲಿಸುವುದು. ಪ್ರತಿಯೊಬ್ಬರ ಕೆಲಸವನ್ನ ಬೆಂಕಿ ಪರಿಶೋಧಿಸುವುದು. ಯೇಸುಕ್ರಿಸ್ತರು ಪುನರಾಗಮಿಸುವಾಗ ಆ ಪರಿಶುದ್ಧ ಬೆಂಕಿಯಲ್ಲಿ ಅವರವರ ಕೆಲಸಗಳನ್ನ ಪುಟಕ್ಕಿಡಲಾಗುವುದು. ಚಿನ್ನ ಹೇಗೆ ಬೆಂಕಿಯಲ್ಲಿ ಪುಟಕ್ಕಿಟ್ಟಾಗ ಅದು ಇನ್ನೂ ಪರಿಶುದ್ಧತೆಯಲ್ಲಿ ಹೊರಗಡೆ ಬರುತ್ತದೆ. ಆದರೆ ಬೇರೆ ಲೋಹಗಳು, ಕಬ್ಬಿಣ, ತಾಮ್ರ, ಅದಿರು ಇವುಗಳನ್ನು ಹಾಕಿದಾಗ ಅದು ಬೇರೆ ರೀತಿಯಾಗಿ ಮಾರ್ಪಾಡಾಗುತ್ತದೆ. ಆದ ಕಾರಣ ಬೆಂಕಿಯಲ್ಲಿ ಹಾಕಿದಾಗ ಅದು ಪುಟವಿಡಲ್ಪಡುತ್ತದೆ. ಇದನ್ನೇ ಪೇತ್ರ ಹೇಳ್ತಾರೆ ಒಂದು ಪೇತ್ರ ಒಂದನೇ ಅಧ್ಯಾಯ ವಚನ ಆರರಲ್ಲಿ, ನೀವು ಸದ್ಯಕ್ಕೆ ಸ್ವಲ್ಪ ಕಾಲ ಕಷ್ಟ ಸಂಕಟಗಳನ್ನು ಅನುಭವಿಸಬೇಕಾಗಿದ್ದರೂ ಧೈರ್ಯದಿಂದಿರಿ. ಆ ಚಿನ್ನವನ್ನ ಅಕ್ಕಸಾಲಿಗ ಬೆಂಕಿಯಲ್ಲಿ ಪುಟವಿಡುತ್ತಾನೆ. ಅದಕ್ಕಿಂತಲೂ ಮಿಗಿಲಾಗಿ ನಿಮ್ಮ ವಿಶ್ವಾಸ ಪರಿಶೋಧಿತವಾಗಬೇಕು. ನಿಮ್ಮ ವಿಶ್ವಾಸ ಪರಿಶೋಧಿತವಾಗಬೇಕು. ನೀವು ವಿಶ್ವಾಸದಲ್ಲಿ ಜಯಿಸಿದ ನಂತರ ನಿಮಗೆ ಸಜೀವ ಎಂಬ ಜಯಮಾಲೆ ಕಾದಿರಿಸಲಾಗಿರುತ್ತದೆ. ಸೊ ಆ ಬೆಂಕಿಯ ದಿನ, ಯೇಸುವಿನ ಪುನರಾಗಮನ ದಿನ, ಅವರವರ ಕೆಲಸ ಎಂಥದ್ದು ಎಂದು ಬಟ್ಟ ಬಯಲಾಗುತ್ತದೆ. ಕಟ್ಟಡ ಸುಟ್ಟು ಹೋಗದೆ ಅಸ್ತಿವಾರದ ಮೇಲೆ ನೆಲೆಯಾಗಿ ನಿಂತರೆ ಕಟ್ಟಿದವನಿಗೆ ಸಂಭಾವನೆ ದೊರಕುತ್ತದೆ. ಸುಟ್ಟು ಹೋದರೆ ಅವನಿಗೆ ನಷ್ಟವಾಗುತ್ತದೆ. ಅವನಾದರೂ ಬೆಂಕಿಯಿಂದ ತಪ್ಪಿಸಿಕೊಂಡವನ ಹಾಗೆ ರಕ್ಷಣೆಯನ್ನು ಹೊಂದುತ್ತಾನೆ. ಕಟ್ಟುವವನ ಕೆಲಸ ಕಟ್ಟಬೇಕಷ್ಟೇ, ಆದರೆ ಆ ಕಟ್ಟಡವನ್ನು ಉಳಿಸಿಕೊಳ್ಳುವುದು ಆ ಭೂಮಿಗೆ ಸಂಬಂಧಪಟ್ಟದ್ದು. ಭೂಮಿ ಅಂದರೇನು? ಪ್ರತಿಯೊಬ್ಬ ಮನುಷ್ಯನ ಹೃದಯ. ಅದನ್ನೇ ಸಂತ ಪೌಲ ಹೇಳ್ತಾರೆ, ನಾವು ಮತ್ತು ಪವಿತ್ರಾತ್ಮ ದೇವರು ಸಹಕಾರ್ಮಿಕರು.
ನೀವು ದೇವರು ಸಾಗುವಳಿ ಮಾಡುವ ಹೊಲವಾಗಿದ್ದೀರಾ. ನಿಮ್ಮ ಹೊಲ, ನಿಮ್ಮ ಹೃದಯವೆಂಬ ಭೂಮಿಯ ಮೇಲೆ ಆ ಕಟ್ಟಡ, ಆಧ್ಯಾತ್ಮಿಕ ಕಟ್ಟಡವನ್ನು ಕಟ್ಟಲಾಗುತ್ತದೆ. ಒಂದೊಮ್ಮೆ ಆ ಕಟ್ಟಡವನ್ನು ಕಟ್ಟಿದಾಗ ಆ ಭೂಮಿ ಅಂದರೆ ಹೊಲಕ್ಕೆ ಸಂಬಂಧಪಟ್ಟ ನಾವು ಅದನ್ನು ಸರಿಯಾಗಿ ಕಾಪಾಡಿಕೊಳ್ಳದಿದ್ದರೆ ಬೆಂಕಿಗೆ ತುತ್ತಾಗಬಹುದು. ಕಟ್ಟಿದವನು ತಕ್ಕ ಸಂಭಾವನೆಯನ್ನು ಪಡೆದುಕೊಳ್ಳುತ್ತಾನೆ. Praise the Lord. ಅವನವನ ಕೆಲಸಕ್ಕೆ ತಕ್ಕ ಪ್ರತಿಫಲ ಉಂಟು. ಒಂದು ಕೊರಿಂಥ ಮೂರು ಹದಿನಾರು, ನೀವು ದೇವರ ಆಲಯವಾಗಿದ್ದೀರಿ, ದೇವರ ಆತ್ಮ ನಿಮ್ಮಲ್ಲಿ ವಾಸಿಸುತ್ತದೆಂದು ನಿಮಗೆ ಚೆನ್ನಾಗಿ ತಿಳಿದಿದೆ. ಯಾವನಾದರೂ ದೇವಾಲಯವನ್ನು ನಾಶ ಮಾಡಿದರೆ ದೇವರು ಅವನನ್ನು ನಾಶ ಮಾಡುತ್ತಾರೆ. ದೇವರ ಆಲಯ ಪವಿತ್ರವಾದುದು, ನೀವೇ ಆ ಆಲಯ. Praise the Lord. ನನ್ನ ದೇಹ ಯೇಸುವಿನ ಆಲಯ, ಆಮೇನ್ ಎಂದು ಟೈಪ್ ಮಾಡುವ. ಯಾವಾಗ ನೀವು ಅದನ್ನ ಕನ್ಫೆಸ್ ಮಾಡ್ತೀರಾ, ಅರಿಕೆ ಮಾಡ್ತೀರಾ, ನಿಮ್ಮೊಳಗೆ ಆ, ನಿಮ್ಮ ಶರೀರ, ನಿಮ್ಮ ಮನಸ್ಸು ಸಚೇತನಗೊಳ್ಳುತ್ತದೆ. ನಿಮ್ಮಲ್ಲಿ ಕಾರ್ಯ ಮಾಡುತ್ತಿರುವ ದುರಾತ್ಮಗಳು ಬಿಡುಗಡೆಯಾಗುತ್ತದೆ. ಪರಿಶುದ್ಧಾತ್ಮರು ನನ್ನ ಹೃದಯ ಎಂಬ ಗರ್ಭಗುಡಿಯಲ್ಲಿ ವಾಸಿಸುತ್ತಿದ್ದಾರೆ ಎಂದು ನೀವು ವಿಶ್ವಾಸದಿಂದ ಅರಿಕೆ ಮಾಡುವಾಗ ಪರಿಶುದ್ಧಾತ್ಮರು ಕಾರ್ಯತತ್ಪರರಾಗುತ್ತಾರೆ. ದೇವರ ಆಲಯ ಪರಿಶುದ್ಧವಾದುದು. ಯಾಕಂದ್ರೆ ಈಗ ನೋಡಿ, ಒಂದು ಚರ್ಚ್ಗೆ ನಾವು ಹೋಗುವಾಗ ಆ ಆಲಯವನ್ನ ಎಷ್ಟು ಶುದ್ಧವಾಗಿ, ನೀಟಾಗಿ, ಕ್ಲೀನಾಗಿ ಇಟ್ಟಿರ್ತಾರೆ. ಆದರೆ ದೇವರ ಆಲಯ ಮುಖ್ಯ. ಅಲ್ಲಿ ಆ ಆಲಯಕ್ಕಿಂತಲೂ, ಕಲ್ಲಿನ ಕಟ್ಟಡದಲ್ಲಿ ಕಟ್ಟಲ್ಪಟ್ಟ ಆಲಯಕ್ಕಿಂತಲೂ ಜೀವಂತ ದೇವರ ಮಂದಿರ ನಾವಾಗಿದ್ದೇವೆ. ಈ ನಮ್ಮ ಶರೀರ ಪರಿಶುದ್ಧವಾಗಿರಬೇಕು. ಈ ಶರೀರದ ಮೂಲಕ ನಾವು ಕೈಗೊಳ್ಳುವ ಕಾರ್ಯಗಳು ಪರಿಶುದ್ಧವಾಗಿರಬೇಕು. ಯಾಕಂದರೆ ಪರಿಶುದ್ಧನಾದ ದೇವರು ನಮ್ಮೊಳಗೆ ವಾಸ ಮಾಡುತ್ತಿದ್ದಾರೆ. ನಾವು ಎಂಥ ಭಾಗ್ಯವಂತರು! ಕಲ್ಲಲ್ಲಿ, ಮಣ್ಣಲ್ಲಿ, ಮರದಲ್ಲಿ, ಗಿಡದಲ್ಲಿ ದೇವರು ವಾಸ ಮಾಡದೆ ತನ್ನ ಸ್ವಂತ ಹೋಲಿಕೆ ಹೋಲಿಕೆಯಲ್ಲಿ ರೂಪಿಸಿದ ಮನುಷ್ಯನಲ್ಲಿ ನಮ್ಮೊಳಗೆ ಬಂದು ದೇವರು ವಾಸ ಮಾಡುತ್ತಾರೆ. ಅಷ್ಟು ದೊಡ್ಡ ದೇವರು, ಆಕಾಶವೇ ನನ್ನ ಸಿಂಹಾಸನ, ಭೂಮಿಯೇ ನನ್ನ ಪಾದಪೀಠ ಎಂದು ನುಡಿದಿರುವ ದೇವರು, ಅಷ್ಟು ದೊಡ್ಡ ದೇವರು. ಈ ಸಣ್ಣ ಮನುಷ್ಯ ಆಕಾಶದಿಂದ ನೋಡಿದರೆ ಇರುವೆಗಳಂತೆ ಮನುಷ್ಯರು ದೇವರಿಗೆ ಕಾಣಿಸ್ತಾರಂತೆ. ಈ ಸಣ್ಣ ಮನುಷ್ಯನಲ್ಲಿ ಪ್ರೀತಿ ಇಟ್ಟು ಅವನೊಳಗೆ ಬಂದು ವಾಸ ಮಾಡುತ್ತಿದ್ದಾರೆ. Praise the Lord. ಅದಕ್ಕೆ ಕೀರ್ತನೆ ಎಂಟು ವಚನ ಮೂರರ ಮೇಲ್ಪಟ್ಟು ನಾವು ನೋಡುತ್ತೇವೆ, ಹೇ ದೇವ, ಮನುಷ್ಯ ಎಷ್ಟು ಮಾತ್ರದವನು, ನೀನು ಅವನನ್ನು ಇಷ್ಟರ ಮಟ್ಟಿಗೆ ಲಕ್ಷಿಸಲು, ಇಷ್ಟರ ಮಟ್ಟಿಗೆ ಮನುಷ್ಯನನ್ನು ಪ್ರೀತಿಸಲು ಮನುಷ್ಯ ಎಷ್ಟು ಮಾತ್ರದವನು, ನೀನು ದೇವದೂತರಿಗಿಂತಲೂ ಮಿಗಿಲಾಗಿ ಮನುಷ್ಯನನ್ನು ಪ್ರೀತಿ ಮಾಡುವವನಾಗಿದ್ದೀಯಲ್ಲವೇ ಎಂಬುದಾಗಿ. ಆದ ಕಾರಣ ಈ ಮನುಷ್ಯನ ಜನ್ಮ ಅಥವಾ ದೇವರು ನಮ್ಮನ್ನು ಈ ಲೋಕಕ್ಕೆ ಕಳುಹಿಸಿದ್ದಾರೆ, ಈ ಜೀವನ ಅಮೂಲ್ಯವಾದುದು, ಈ ಜೀವನ ಪರಿಶುದ್ಧವಾದುದು, ಈ ಜೀವನ, ಈ ಶರೀರ, ಈ ಶರೀರದ ನಡೆ ನುಡಿ, ಕೆಲಸ ಕಾರ್ಯ, ಮಾತು, ಆಲೋಚನೆ ಎಲ್ಲವೂ ಪರಿಶುದ್ಧವಾಗಿರಬೇಕು. ಅದು ದೇವರಿಗೆ ಮೆಚ್ಚುಗೆ ತರುವಂಥದ್ದಿರಬೇಕು. ಅದಕ್ಕಾಗಿ ಪ್ರತಿದಿನ ಯೇಸುವೇ, ನಿಮ್ಮ ಪರಿಶುದ್ಧವಾದ ರಕ್ತದಿಂದ ನನ್ನ ದೇಹಾತ್ಮ, ಮನಸ್ಸು, ಆಲೋಚನೆಗಳನ್ನು ತೊಳೆದು ಶುದ್ಧೀಕರಿಸಿರಿ, ಅಶುದ್ಧವಾದುದು ನನ್ನಿಂದ ತೆಗೆದು ಹಾಕಿರಿ, ನನ್ನೊಳಗು ನನ್ನೊಡನೆ ವಾಸ ಮಾಡುವ ಪರಿಶುದ್ಧಾತ್ಮರೇ, ನನ್ನನ್ನು ಪರಿಶುದ್ಧ ಮಾರ್ಗದಲ್ಲಿ ನನ್ನ ಕೈ ಹಿಡಿದು ಮುನ್ನಡೆಸಿರಿ ಎಂದು ಪರಿಶುದ್ಧಾತ್ಮ ಭರಿತವಾಗಿ ನಾವು ನಮ್ಮ ಜೀವಿತವನ್ನು ನಡೆಸಬೇಕು. ದೇವರ ಆಲಯ ಅಶುದ್ಧವಾಗಿದ್ದರೆ ದೇವರು ಅದನ್ನ ನಾಶ ಮಾಡಿಬಿಡುತ್ತಾರೆ. ಹೇಗೆ ಪ್ರಭು ಯೇಸು ಸ್ವಾಮಿ ಜೆರುಸಲೇಮಿನ ಮಹಾದೇವಾಲಯಕ್ಕೆ ಹೋದಾಗ ಅಲ್ಲಿಯ ವ್ಯಾಪಾರಿಗಳು ಕುರಿ, ದನ, ಹಣ ವಿನಿಮಯ ಮಾಡುವುದನ್ನು ನೋಡಿ ಕೋಪೋದ್ರಿಕ್ತರಾದ ಯೇಸು ಅಲ್ಲಿ ಕೋಪಗೊಂಡರು ಎಂಬುದನ್ನು ನಾವು ನೋಡುತ್ತೇವೆ. ಚಾಟಿಯನ್ನು ತೆಗೆದುಕೊಂಡು ಅಲ್ಲಿರುವವರನ್ನೆಲ್ಲ ಒಡೆದೋಡಿಸಿದರು. ಇದು ಪಿತನ ಆಲಯ, ಸರ್ವರಿಗೂ ಪ್ರಾರ್ಥನಾ ಆಲಯ, ಇದನ್ನು ಕಳ್ಳಕಾಕರ ಗುಹೆಯನ್ನಾಗಿ ಮಾಡಬೇಡಿ. ಇವತ್ತು ನಮ್ಮ ಹೃದಯ ಪವಿತ್ರಾತ್ಮರಿಗೆ ಗರ್ಭಗುಡಿಯಾಗಿದೆ. ನೋಡಿ, ಪರಮಪ್ರಸಾದದ ಗರ್ಭಗುಡಿಯಲ್ಲಿ ಪರಮಪ್ರಸಾದ ಇಟ್ಟಿರ್ತೇವೆ, ಆದರೆ ನಮ್ಮ ಹೃದಯ ಎಂಬ ಗರ್ಭಗುಡಿಯಲ್ಲಿ ಪರಿಶುದ್ಧಾತ್ಮರು ವಾಸವಾಗಿರುವ ಕಾರಣ ನಾವು ಸಹ ಪರಿಶುದ್ಧವಾದ ಜೀವನವನ್ನು ನಡೆಸುವುದಕ್ಕಾಗಿ ಕರೆಯಲ್ಪಟ್ಟಿದ್ದೇವೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಆಧ್ಯಾತ್ಮಿಕ ಜೀವನವನ್ನು, ಇಹಲೋಕದ ಜೀವಿತ ಯಾತ್ರೆಯನ್ನು ಮುಂದುವರಿಸೋಣ. ಯಾರು ತನ್ನನ್ನು ತಾನೇ ವಂಚಿಸಿಕೊಳ್ಳದಿರಲಿ. ಹತ್ತೊಂಬತ್ತನೇ ವಚನ, ಇಹಲೋಕದ ಜಾಣತನ ದೇವರ ದೃಷ್ಟಿಯಲ್ಲಿ ಹುಚ್ಚುತನವೇ ಸರಿ. ದೇವರು ಜ್ಞಾನಿಗಳನ್ನು ಅವರ ಜಾಲದಲ್ಲಿಯೇ ಸಿಕ್ಕುವರು. ಜ್ಞಾನಿಗಳ ಯೋಜನೆಗಳು ನಿಷ್ಫಲವೆಂದು ಪ್ರಭುವಿಗೆ ತಿಳಿದಿದೆಯಲ್ಲವೇ. ಎಷ್ಟೋ ದೊಡ್ಡ ಪವಿತ್ರ ಗ್ರಂಥದಲ್ಲಿ ನಾವು ನೋಡುವುದಾದರೆ ಸ್ವಂತ ಬಲ, ಸ್ವಂತ ಶಕ್ತಿಯನ್ನ ಅವಲಂಬಿಸಿಕೊಂಡಿದ್ದ ಎಷ್ಟೋ ದೊಡ್ಡ ದೊಡ್ಡ ಜ್ಞಾನಿಗಳು, ಬಲಶಾಲಿಗಳನ್ನ ದೇವರು ಕ್ಷಣ ಮಾತ್ರದಲ್ಲಿ ಮೂರ್ಖರನ್ನಾಗಿ ಮಾಡಿಬಿಟ್ಟರು. ಎಲೀಷ ಪ್ರವಾದಿಯನ್ನು ಸೆರೆ ಹಿಡಿಯುವುದಕ್ಕಾಗಿ ಸಕಲ ಶಸ್ತ್ರಾಸ್ತ್ರ ಭರಿತರಾಗಿ ಸೈನಿಕರು ಬಂದಾಗ ಎಲೀಷ ಪ್ರವಾದಿ, ದೇವಾ ಇವರ ಕಣ್ಣುಗಳು ಕಾಣದಂತೆ ಕುರುಡಾಗಿಸು ಎಂದಾಗ ಕ್ಷಣ ಮಾತ್ರದಲ್ಲಿ ಅವರ ಆಲೋಚನೆ ಎಲ್ಲ ತಲೆ ಕೆಳಗಾಗಿ ಅವರು ಕುರುಡರಂತೆ ಹೋದರು. ಇನ್ನು ಅನೇಕ ಕಡೆ ನಾವು ನೋಡ್ತೇವೆ, ಶತ್ರುಗಳ ಎಲ್ಲ ಕುತಂತ್ರಗಳನ್ನ ದೇವರು ಕ್ಷಣ ಮಾತ್ರದಲ್ಲಿ ನಿಷ್ಕ್ರಿಯ ಮಾಡಿಬಿಟ್ಟರು, ನಿಷ್ಕ್ರಿಯ ಮಾಡಿಬಿಟ್ಟರು. ಈ ಲೋಕದ ಜ್ಞಾನ ದೇವರ ಮುಂದೆ ಹುಚ್ಚುತನ. ಆದ್ದರಿಂದ ದೇವರ ಮುಂದೆ ಹುಚ್ಚನಂತಿರಲು ಕಲಿಯಲಿ. ನನ್ನದೇನು ಅಲ್ಲ, ನನ್ನ ಜ್ಞಾನವಲ್ಲ, ಎಲ್ಲ ನಿನ್ನ ಕೃಪೆ, ನಿನ್ನ ಕೃಪೆ, ನಿನ್ನ ಕೃಪೆ ಎಂದು ದೇವರಿಗೆ ಮಹಿಮೆ ಸಲ್ಲಿಸಬೇಕು. ಇದನ್ನು ಓದುವಾಗ ಒಂದು ಸಮುವೇಲ ಇಪ್ಪತ್ತೊಂದನೇ ಅಧ್ಯಾಯದಲ್ಲಿ ಒಂದು ಘಟನೆಯನ್ನು ನಾವು ನೋಡ್ತೇವೆ. ಅಲ್ಲಿ ದಾವೀದ ಆ ಸೌಲನು ಬೆನ್ನಟ್ಟಿ ಬರುತ್ತಿದ್ದ ಕಾರಣ ಸೌಲನಿಂದ ತಪ್ಪಿಸಿಕೊಂಡು ಆಕೀಷಿನ ರಾಜನ ಬಳಿ ಓಡಿ ಹೋಗ್ತಾನೆ. ಆದರೆ ಆ ರಾಜ, ಒಂದು ಸಮುವೇಲ ಇಪ್ಪತ್ತೊಂದು ವಚನ ಹತ್ತರ ಮೇಲ್ಪಟ್ಟು, ಆ ರಾಜ, ಓಹೋ ಇವನೇನಾ ಸೌಲ ಕೊಂದ ಸಾವಿರ ಗಟ್ಟಲೆ, ದಾವೀದ ಕೊಂದ ಹತ್ತು ಸಾವಿರ ಗಟ್ಟಲೆ ಎಂದು ಹೆಂಗಸರಿಂದ ಆ ಪ್ರತಿಷ್ಠೆ ಪಡೆದುಕೊಂಡ ವೀರ ಇವನೇನೋ, ನೋಡೇ ಬಿಡೋಣ ಇವನನ್ನು ಎಂದು ಒಂದು ವ್ಯಂಗ್ಯದಿಂದ ಮತ್ತು ಸಿಟ್ಟು ಕೋಪಾವೇಶದಿಂದ ಹೇಳುವಾಗ ಸೌಲನ್ ದಾವೀದ ಅಲ್ಲಿ ಬುದ್ಧಿವಂತನಾಗಿ ಮಾರ್ಪಾಡಾಗುತ್ತಾನೆ. ಹೇಗೆ ಬುದ್ಧಿವಂತನಾಗಿ ಮಾರ್ಪಾಡಾಗುತ್ತಾನೆ ಅಂದರೆ, ದಾವೀದನು ಈ ಮಾತುಗಳನ್ನು ಕೇಳುತ್ತಲೇ, ಒಂದು ಸಮುವೇಲ ಇಪ್ಪತ್ತೊಂದು ವಚನ ಹನ್ನೆರಡು, ಗತ್ತೂರಿನ ರಾಜನಾದ ಆಕೀಷನಿಗೆ ಬಹಳವಾಗಿ ಹೆದರಿದನು. ಅವನ ಸೇವಕರ ಮುಂದೆ ತನ್ನ ಬುದ್ಧಿಯನ್ನು ಮಾರ್ಪಡಿಸಿಕೊಂಡು ಗಡ್ಡದ ಮೇಲೆಲ್ಲ ಜೊಲ್ಲು ಸುರಿಸುತ್ತಾ ಕದಗಳ ಮೇಲೆ ಗೀಚುತ್ತಾ ತನ್ನನ್ನು ಹುಚ್ಚನಂತೆ ತೋರಿಸಿಕೊಂಡನು. ಈ ಮನುಷ್ಯ ಹುಚ್ಚನೆಂದು ನಿಮಗೆ ಕಾಣುವುದಿಲ್ಲವೇ? ಇವನನ್ನು ನನ್ನ ಬಳಿ ಯಾಕೆ ತಂದಿರಿ? ಇವನನ್ನು ಇಲ್ಲಿಂದ ಕರೆದುಕೊಂಡು ಹೋಗಿ ಎಂದು ಅಲ್ಲಿಂದ ಕಳುಹಿಸಿಬಿಟ್ಟ.
ಅಂದರೆ ಆಕೀಷ ರಾಜನನ್ನ ಎದುರಿಸುವುದಕ್ಕಿಂತ ಮಿಗಿಲಾಗಿ ಅವನ ಸನ್ನಿಧಾನದಲ್ಲಿ ಹುಚ್ಚನಂತೆ ನಡೆದುಕೊಂಡಾಗ ಅವನು ಕೇಡಿನಿಂದ ತಪ್ಪಿಸಿಕೊಂಡ. ಅನೇಕ ಸಮಯ ಸಂದರ್ಭಗಳಲ್ಲಿ ಈ ಲೋಕದ ಜನರಿಗೆ ನಾವು ಹುಚ್ಚರಾಗಿ ಕಂಡು ಬರುತ್ತೇವೆ. ತೊಂದರೆ ಇಲ್ಲ, ನಾವು ಈ ಲೋಕದ ಜನರಿಗೆ ನಾವು ಹುಚ್ಚರಾಗಿ ಕಂಡು ಬಂದರೆ ದೇವರ ದೃಷ್ಟಿಯಲ್ಲಿ ನಾವು ಮಾನ್ಯರು, ಗಣ್ಯರು, ಅಮೂಲ್ಯರು ಆಗಿದ್ದೇವೆ. Praise the Lord. ಇಪ್ಪತ್ತ ಒಂದು. ಆದ್ದರಿಂದ ಕೇವಲ ನರಮಾನವರನ್ನೇ ನೆಚ್ಚಿಕೊಂಡು ಯಾರು ಹೆಚ್ಚಳ ಪಡೆದಿರಲಿ, ವಾಸ್ತವವಾಗಿ ಸಮಸ್ತವು ನಿಮ್ಮದೇ. ಪೌಲ, ಅಪೊಲ್ಲೋಸ, ಕೇಫ ಇವರಾಗಲಿ, ಜಗತ್ತು, ಜೀವ, ಮರಣ, ವರ್ತಮಾನ, ಭವಿಷ್ಯಕಾಲ ಇವೆಲ್ಲವೂ ನಿಮ್ಮವೇ. ಆದರೆ ನೀವು ಕ್ರಿಸ್ತ ಯೇಸುಗೆ ಸೇರಿದವರು, ಕ್ರಿಸ್ತ ಯೇಸು ನಿಮ್ಮ ದೇವರಿಗೆ ಸೇರಿದವರು. ನಾವೆಲ್ಲರೂ ಯೇಸುವಿಗೆ ಸೇರಿದವರು. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು ಅವರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಈ ಮುಂಜಾನೆ ವೇಳೆ ಯಾರೆಲ್ಲ ನಾನಾ ವಿಧವಾದ ಕಷ್ಟ, ಸಂಕಟ, ವೇದನೆ, ನೋವು, ನಿಂದೆ, ಅವಮಾನ, ಶತ್ರುಗಳ ಕಾಟ, ಭಯದ ಭೀತಿಯಿಂದ ತತ್ತರಿಸಿ ಹೋಗಿದ್ದಾರೋ ಅವರೆಲ್ಲರನ್ನು ನಿಮ್ಮ ಕರಗಳಿಗೆ ಸಮರ್ಪಿಸ್ತೇನೆ. ಆಕೀಷನ ಬಲಾಢ್ಯವಾದ ಕರಗಳಿಂದ ದಾವೀದನು ಸುಜ್ಞಾನದಿಂದ ನಡೆದುಕೊಳ್ಳುವಂತೆ ಮಾಡಿ ದಾವೀದನನ್ನು ಕೇಡಿನಿಂದ ತಪ್ಪಿಸಿದಂಥ ಪ್ರಭು ಯೇಸುವೆ, ಈ ಸಮಯದಲ್ಲಿ ಈ ಜೀವಸ್ವರದ ಪ್ರತಿಯೊಂದು ಕುಟುಂಬಗಳಿಗೆ ವಿರುದ್ಧವಾಗಿ ಕಾರ್ಯ ಮಾಡುತ್ತಿರುವ ಶತ್ರುಗಳ ಕಾಟದಿಂದ ಸಂಪೂರ್ಣವಾಗಿ ಇವರನ್ನು ಬಿಡುಗಡೆ ಮಾಡಿರಿ. ನಿಮ್ಮ ದೇಹ ದೇವರ ಆಲಯ, ಪರಿಶುದ್ಧಾತ್ಮರು ನಿಮ್ಮೊಳಗೆ ವಾಸಿಸುತ್ತಿದ್ದಾರೆ ಎಂಬಂತೆ ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿ ದಿನೇ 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 ಪರಿಶುದ್ಧತೆಯಲ್ಲೂ ಸತ್ಯದಲ್ಲೂ ಪ್ರೀತಿಯಲ್ಲೂ ನಾವು ಆ, ಮುಂದುವರಿಸಲ್ಪಟ್ಟ ಜನಾಂಗವಾಗಿ ಯೇಸುವಿನ ಸ್ವರೂಪಿಗಳಂತೆ ಜೀವಿಸಲು ನಮ್ಮನ್ನು ಮಾರ್ಪಡಿಸಿರಿ ಯೇಸುವೆ, ನಮ್ಮನ್ನು ಮಾರ್ಪಡಿಸಿರಿ ಯೇಸುವೆ. ಮುಂಜಾನೆ ಈ ವೇಳೆಯಲ್ಲಿ ನಿಮ್ಮ ಕಲ್ವಾರಿಯ ರಕ್ತದಿಂದ ನಮ್ಮೊಬ್ಬೊಬ್ಬರ ಶರೀರ, ಮನಸ್ಸು, ಆತ್ಮ, ಪಂಚೇಂದ್ರಿಯಗಳು, ಮನಸ್ಸಿನ ಆಲೋಚನೆಗಳು, ದೇಹಾತ್ಮವನ್ನು ತೊಳೆದು ಶುದ್ಧೀಕರಿಸಿರಿ. ನಮ್ಮನ್ನು ಪರಿಶುದ್ಧಾತ್ಮರಿಂದ ಪವಿತ್ರೀಕರಿಸಿರಿ. ಪರಿಶುದ್ಧಾತ್ಮರ ಕೃಪಾವರಗಳಿಂದ ಅಭಿಷೇಕಿಸಿರಿ. ಪರಿಶುದ್ಧವಾದ ಜೀವನವನ್ನು ನಡೆಸುವಂತೆ ನಮ್ಮ ದೇಹದಲ್ಲಿ ಪವಿತ್ರಾತ್ಮರು ಕಾರ್ಯ ಮಾಡಲಿ. ನಮ್ಮ ನಡೆ ನುಡಿ ಜೀವನ ನಿಮಗೆ, ನಿಮ್ಮ ನಾಮಕ್ಕೆ ಮಹಿಮೆ ತರುವಂತಾಗಲಿ. ಯೇಸುವೆ, ಈ ಸಮಯದಲ್ಲಿ ಯಾರೆಲ್ಲ ಶರೀರದ ಪಾಪದ ದುರಭ್ಯಾಸಗಳಿಗೆ, ಅನೈತಿಕ ಸಂಪರ್ಕ, ವ್ಯಭಿಚಾರ, ಕುಡುಕುತನ, ಡ್ರಗ್ ಅಡಿಕ್ಟ್ಸ್ ಅಥವಾ ನಾನಾ ವಿಧವಾದ ಮೊಬೈಲ್ ಫೋನಲ್ಲಿ ಅಶ್ಲೀಲ ಚಿತ್ರಗಳನ್ನು ನೋಡುವುದರಲ್ಲಿ ಅಡಿಕ್ಟ್ ಆಗಿದ್ದಾರೋ, ಯೇಸುವಿನ ನಾಮದಲ್ಲಿ ಅವರನ್ನು ಕಟ್ಟಿ ಹಾಕಿರುವ ಎಲ್ಲ ಕಟ್ಟುಗಳು ಮುರಿಯಲ್ಪಡಲಿ. ಅವರನ್ನು ಬಂಧಿಸಿರುವ ಎಲ್ಲ ಪೈಶಾಚಿಕ ಬಂಧನಗಳು, ಪಾಪದ ದುರಭ್ಯಾಸದ ಬಂಧನಗಳು, ಸರಪಣಿಗಳು ಮುರಿಯಲ್ಪಡಲಿ. ಈ ಸಮೂಹ ಯೇಸುವಿನ ನಾಮದಲ್ಲಿ ಸ್ವತಂತ್ರವಾಗಲಿ ಸ್ವಾಮಿ. ಈ ಮುಂಜಾನೆ ವೇಳೆ ಪರಿಶುದ್ಧಾತ್ಮರು ಅಗ್ನಿಯಾಗಿ ಅಭಿಷೇಕವಾಗಿ ಅವರನ್ನು ವಶಪಡಿಸಿಕೊಂಡು ನೂತನ ಸೃಷ್ಟಿಗಳಾಗಿ ಮಾರ್ಪಟ್ಟು ನಿಮಗೆ ಸಾಕ್ಷಿಯಾಗಿ ಜೀವಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.